ಬಳಸಬೇಕು. ಅದಲ್ಲದೆ ಮೂಡ ಹಗರಣದಲ್ಲಿ ಸರ್ಕಾರ ಭಾಗಿಯಾಗಿದೆ. ಇನ್ನು ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದ ಹೆಗ್ಗಳಿಕೆ ಎಂದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಟ ಚೇತನ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕುರಿ ಮತ್ತು ಮೇಕೆ ಮೇವಿನ ನೆಪದಲ್ಲಿ ಕಾಡು ನಾಶಕ್ಕೆ ಸರ್ಕಾರ ಮುಂದಾಗಿದೆ. ಇನ್ನು ಕುರಿ ಕಾಯುವವರಿಗೆ ಬಂದೂಕು ಲೈಸೆನ್ಸ್ ಕೊಡೋದು ಬಸವ ತತ್ವಕ್ಕೆ ವಿರೋಧವಾ? ಇದೇ ವೇಳೆ ಪ್ರೊಫೆಸರ್ ಹರಿರಾಮ್ ಮಾತನಾಡಿ, ಸಮಾಜದ ಶೋಷಿತರ ಉದ್ಧಾರದ ಹಣ ನಿಮ್ಮ ಅಧಿಕಾರಕ್ಕೆ ಬಳಕೆ ಮಾಡಿರುವ ಫೋರ್ ಟ್ವೆಂಟಿ ಸರ್ಕಾರ ಕಾಂಗ್ರೆಸ್. ಇನ್ನು ಬಿಜೆಪಿ ಕಳ್ಳರಾದರೆ ಕಾಂಗ್ರೆಸ್ ಡಬಲ್ ಕಳ್ಳರೆಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿರಾಮ್ ವಾಗ್ದಾಳಿಯನ್ನ ನಡೆಸಿದ್ರು.
ನಾಗಾರ್ಜುನ ಅವರು ಸಹ ಬಂದಿದ್ದಾರೆ. ಅವರು ಸಹ ಈ ಒಂದು ಸಭೆಗೆ ಆಹ್ವಾನವನ್ನು ಕೋರುತ್ತಿದ್ದೇನೆ. ಅದೇ ರೀತಿ ತಮ್ಮ ಎಲ್ಲರಿಗೂ ಸಹ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀವಿ ಸರ್. Thank you. ಸರ್ಕಾರದ ಒಂದು ವೈಫಲ್ಯತೆ ಮತ್ತು ಅವರು ಮಾಡುತ್ತಿರ್ತಕ್ಕಂಥ ಧೋರಣೆಗಳನ್ನು ಕುರಿತು ಮಾತನಾಡಲು ನಮ್ಮ ಕರ್ನಾಟಕದ ಸಾಮಾಜಿಕ ಕಳಕಳಿಯನ್ನು ಹೊಂದಿರತಕ್ಕಂಥ ಸಮಾಜ ಹೋರಾಟಗಾರರಾಗಿರ್ತಕ್ಕಂಥ ಚೇತನ್ ಅಹಿಂಸಾ ಸರ್ ಅವರು ಈ ದಿನ ಕಾರ್ಯಕ್ರಮ ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಬಿ ಪಿ ಎಸ್ನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ಹೈಕೋರ್ಟ್ನ ವಕೀಲರಾಗಿರ್ತಕ್ಕಂಥ ಪ್ರೊಫೆಸರ್ ಹರಿರಾಮ್ ಸರ್ ಅವರು ಸಹ ಬಂದಿದ್ದಾರೆ. ಅವರು ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪ್ರೊಫೆಸರ್.
ಮಾಡ್ತಾ ಇದೆ, ಅದು ಏನ್ ಮಾಡ್ಬೇಕಾಗಿತ್ತು, ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತೀನಿ. ಮೊದಲನೇದಾಗಿ ಏನಿವತ್ತು S C S C S C ಮತ್ತು ಎಸ್ ಟಿ ಗಳಿಗೆ ಮೀಸಲಿರ್ತಕ್ಕಂಥ ಹಣವನ್ನ ದುರುಪಯೋಗ ಮಾಡಿ. ಮತ್ತೆ ಬಹಳ ಹೆಮ್ಮೆಯಿಂದ ಹೇಳ್ಕೊತಾರೆ ಇವರು, ನಾವು ಆ, ಈ ದಲಿತರಿಗೆ ಪ್ರತ್ಯೇಕವಾದಂತಹ ಹಣವನ್ನ ಮೀಸಲಿಟ್ಟ ಮೊದಲನೇ ರಾಜ್ಯ ಅಂತ ಹೇಳ್ತಾರೆ. ಇದು ಕರ್ನಾಟಕ ಅಲ್ಲ ಮೊದಲನೇ ರಾಜ್ಯ, ಮೊದಲನೇ ರಾಜ್ಯ ಆಂಧ್ರ ಪ್ರದೇಶ. ಅಲ್ಲಿಂದ ಕಾಪಿ ಮಾಡಿದ್ರು, ಆಯ್ತು ಮಾಡಿದ್ರು, ಆಯ್ತು ಏನೇ ಬಂದ ಅಂತ. ಆದ್ರೆ ಅದು ತಂದ ಉದ್ದೇಶವನ್ನ ಈಡೇರಿಸ್ತಾ ಇದೆ. ಕಳೆದ ಒಂಬತ್ತು ವರ್ಷದಲ್ಲಿ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳು ಗೊತ್ತಾಗಿದೆ. ಇವರು ದುಡ್ಡನ್ನ ಮಿಸ್ ಮಿಸ್ಯೂಸ್ ಮಾಡಿದ್ದಾರೆ, ಮಿಸ್ಯೂಸ್ ದುರ್ಬಳಕೆ ಮಾಡಿದ್ದಾರೆ. ಕಳೆದ ಒಂಬತ್ತು ವರ್ಷದಲ್ಲಿ ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಇವರು ಮಿಸ್ಯೂಸ್ ಮಾಡಿದ್ದಾರೆ. ಮತ್ತೆ ಇವರು ಸ್ಪೆಷಲ್ ಫಂಡ್, ಇವರು ಜನಸಂಖ್ಯೆಗೆ ಅನುಗುಣವಾಗಿ ದುಡ್ಡನ್ನ ಇಟ್ಟಿದ್ದಾರೆ. ಆದ್ರೆ ಇವತ್ತು ಯಾವ ನಿಗಮಗಳಿದ್ದಾವೆ ಈ ಸಮುದಾಯಗಳಿಗೆ ಮೀಸಲಿಟ್ಟ ಮಾಡಿರ್ತಕ್ಕಂಥ ನಿಗಮಗಳಿದೆ, ಆ ನಿಗಮಗಳಿಗೆ ದುಡ್ಡು ದುಡ್ಡು ಹೋಗ್ತಿಲ್ಲ, ದುಡ್ಡಿಲ್ಲ. ಅಲ್ಲಿ ಫಲಾನುಭವಿಗಳ ಲಿಸ್ಟ್ಗಳು ತಯಾರಾಗ್ತಾ ಇಲ್ಲ, ಅವ್ರಿಗೆ ಯೋಜನೆಗಳು ಕೊಡ್ತಿಲ್ಲ. ಮತ್ತೆ S C S T S ಟಿಗಳಿರ್ತಕ್ಕಂಥ ಅನೇಕ ಬೇರೆ ಬೇರೆ ಸ್ಕೀಮ್ಗಳಿದಾವೆ. ಅಲ್ಲಿ ಯಾವುದೇ ರೀತಿಯಾದಂಥ ಉದಾಹರಣೆ ಒಂದು ಹೇಳ್ತೀನಿ. ಇವತ್ತು ಉದ್ಯಮಶೀಲತೆ ದಲಿತರಲ್ಲಿ ಬೆಳೀತಾ ಇದೆ. ಮೊದಲನೇ ಜನರೇಷನ್ ಉದ್ಯಮದ ಕಡೆ ಕಾಲಿಡ್ತಾರೆ. ಇವರೇ ಕೆ ಡಿ ಒಂದಿಷ್ಟು ಲ್ಯಾಂಡ್ ಅನ್ನು ಕೊಟ್ಟು ಇವ್ರು ಬಿಸ್ನೆಸ್ ಮಾಡ್ಲಿಕ್ಕೆ ದಾರಿ ಮಾಡ್ಕೊಡ್ತಾರೆ. ಆದ್ರೆ ಅಲ್ಲಿ ಇವ್ರಿಗೆ ಒಂದಿಷ್ಟು ಸಣ್ಣ ಪುಟ್ಟ ಅನುಕೂಲ ಮಾಡ್ಕೊಡ್ತಾರೆ. ಏನಂತಂದ್ರೆ ಅವ್ರಿಗೆ ಸಾಫ್ಟ್ ಸೀಡ್ ಲೋನ್ ಅಂತ ಕೊಡ್ತಾರೆ, ಆಮೇಲೆ ಅದ್ರ ಜೊತೆಗೆ ಪ್ರೊಸೆಸಿಂಗ್ ಫೀಸ್ ಅಂತ ಕೊಡ್ತಾರೆ. ಅಲ್ಲಿ ಏನಾಗಿದೆ, ಇವರು ಇವರೆಲ್ಲೂ ಅಲ್ಲೂ ಇಲ್ಲೂ ಸಾಲ ಮಾಡಿ ತಂದು ಬಂಡವಾಳ ಹಾಕ್ತಾರೆ. ಇದೇ ಸಾಫ್ಟ್ ಸೀಡ್ ಲೋನ್ ದುಡ್ಡನ್ನು ವಾಪಸ್ ತಗೊಳ್ಳೋದಕ್ಕೆ ಮತ್ತೆ ಏನು ಪ್ರೊಸೆಸಿಂಗ್ ಫೀಸ್ ಅಂತ ಇರುತ್ತೆ ಅದನ್ನ ತಗೊಳ್ಳೋದಕ್ಕೆ ಇವತ್ತು ಇವತ್ತು ಹತ್ತು ವರ್ಷಗಳಿಂದ, ಸುಮಾರು ಹತ್ತು ವರ್ಷದಿಂದ ಹತ್ತು ವರ್ಷಗಳ ಹಿಂದೆ ಪ್ರಾಜೆಕ್ಟ್ ಶುರು ಮಾಡಿದ್ರು ಕೂಡ ಆ ಹಣ ಇವತ್ತು ಕೂಡ ಇವರು ಮಾಡ್ತಾ ಇದೆ.
ಅದು ಏನ್ ಮಾಡ್ಬೇಕಾಗಿತ್ತು, ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾರೆ.
ಪ್ರತಿಕ್ರಿಯೆ ಕೊಡ್ತಿರೋದು ಒಳ್ಳೆ ಬೆಳವಣಿಗೆ. ಯಾಕಂದ್ರೆ ಇಷ್ಟು ವರ್ಷಗಳು ನಮ್ಗೆ ಹಂಸಲೇಖನ ಪ್ರಕರಣಗಳಾದಾಗ, ಬೇರೆ ಬೇರೆ ಸಮಸ್ಯೆಗಳಾದಾಗ ಸಿನಿಮಾ ರಂಗ ಸಂಪೂರ್ಣ ಮೌನವಾಗಿತ್ತು. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಮೌನವಾಗಿದ್ದಾಗ ನಮಗೆ ಆ ಈ ಹಂಸಲೇಖ ಅನ್ನೋ ಒಂದು ಸಿನಿಮಾ ರಂಗದಲ್ಲಿ ಇವತ್ತು ಬದುಕಿರೋ ಕೊಡುಗೆನಲ್ಲಿ ಹೆಚ್ಚಿರೋ ವ್ಯಕ್ತಿನಲ್ಲೇ ಅನ್ಯಾಯ ಆದಾಗ ಸುಮ್ಮನೆ ಇದ್ದಾಗ ನೀವು ಯಾರ ಪರವಾಗೂ ಇಲ್ಲ, ನೀವು ಬರೀ ಬಾಕ್ಸ್ ಆಫೀಸ್ ಕಲೆಕ್ಷನ್ ದುಡ್ಡು ಆದ್ರೆ ಸಮಸ್ಯೆ ಆದ್ರೆ ಮಾತ್ರ ಸಮಸ್ಯೆ. ಈ ಎಷ್ಟು ಒಂದು ಯುವರತ್ನ ಅಂತ ಸಿನಿಮಾದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಫಿಫ್ಟಿ ಪರ್ಸೆಂಟ್ ಅಂತ ಆದಾಗ ಎಲ್ಲರೂ ಬೊಬ್ಬೆ ಹೊಡೆದ್ರು. ಆದ್ರೆ ಅಯ್ಯೋ ಅನ್ಯಾಯ ಅನ್ಯಾಯ ಅಂತ ನಿಜವಾದ ಅನ್ಯಾಯ ಆದ್ರೆ ಮೌನವಾಗಿರ್ತಾರೆ. ಸೊ ಈ ಸನ್ನಿವೇಶದ ದರ್ಶನ್ ವಿಚಾರದಲ್ಲಿ ಅನೇಕರು ಮಾತಾಡ್ತಿರೋದು ಒಳ್ಳೆ ಬೆಳವಣಿಗೆ. ಪ್ರತಿಯೊಬ್ಬರಿಗೂ ಅವರಿಗೆ ಪ್ರತಿಕ್ರಿಯೆ ಕೊಡೋ ಹಕ್ಕಿದೆ, ಪ್ರತಿಯೊಬ್ಬರು ಅವರ ಅಭಿಪ್ರಾಯ ವ್ಯಕ್ತಪಡಿಸೋ ಹಕ್ಕಿದೆ. ನಾವ್ ಇವತ್ತಿಗೂ ದರ್ಶನ್ ಒಂದು ಆರೋಪಿ, ಅಪರಾಧಿ ಅಲ್ಲ. ಆದ್ರೆ ಆರೋಪಗಳು ಬಹಳ ಗಂಭೀರವಾಗಿದೆ. ಆರೋಪಗಳು ಅದು ಪೊಲೀಸು ಹೇಳಿರೋದು ಮತ್ತೆ ಮಾಧ್ಯಮದಲ್ಲಿ ಹೇಳಿರೋದು, ಅದನ್ನ ಸೀರಿಯಸ್ ಆಗಿ ತಗೋಬೇಕು. ನನಗೆ ಎಲ್ಲಿ ಕಾಂಟ್ರಡಿಕ್ಷನ್ ಕಾಣುತ್ತೆ ಅಂದ್ರೆ, ದರ್ಶನ್ ವಿಚಾರ ಬಂದಾಗ ನಾವೆಲ್ಲೋ ಒಂದ್ ಕಡೆ ಅದನ್ನ ನಮ್ಮ ಮಾಧ್ಯಮದವ್ರು ಹೇಳೋದು ನಂಬೋದು ಬೇಡ. ಆದ್ರೆ ರೇಣುಕಾ ಸ್ವಾಮಿ ವಿಚಾರ ಬಂದಾಗ ಮಾತ್ರ ಮಾಧ್ಯಮದ ಹೇಳೋದನ್ನ ನಂಬೋಣ ಅಂದ್ರೆ ಅದನ್ನೆಲ್ಲ ಒಂದ್ ಕಡೆ ಅದು ಒಂದ್ ಕಡೆ ಒನ್ ಸೈಡೆಡ್ನೆಸ್ ಬರುತ್ತೆ. ಆದ್ರೆ ಆರೋಪಿಯಾಗಿರೋದ್ರಿಂದ ಅಪರಾಧಿ ಅಲ್ಲ ಅನ್ನೋ ಕಾರಣಕ್ಕೆ ನಾವ್ ಇನ್ನೂ ಯಾರಿಗೂ ಕೂಡ ಸತ್ಯ ಏನು ಅಂತ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ನಾವು ನ್ಯಾಯದ ಪರವಾಗಿ ನಿಂತಿರ್ಬೇಕು, ನಾವು ಒಂದು ಒಂದು ಪಾರದರ್ಶಕವಾದ ತನಿಖೆ ಪರವಾಗಿರ್ಬೇಕು. ಪ್ರತಿಕ್ರಿಯೆ ಕೊಡ್ತಿರೋದು ಒಳ್ಳೆ ಬೆಳವಣಿಗೆ. ಯಾಕಂದ್ರೆ
ಸರ್ಕಾರದ.